ಅಡಿಕೆಗೆ ಎಲ್ಲ ಮಾರು ಹೋಗಿದೆ. ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಈ ಭಾಗದಲ್ಲಿ ನಾವೆಲ್ಲ ಅಡಿಕೆಯನ್ನು ಅವಲಂಬಿತವಾಗಿ, ಕೃಷಿ ಅವಲಂಬಿತವಾಗಿರುವಂಥವ್ರು. ಅಡಿಕೆಗೆ ಕೂಡ ಈಗ ಕೇಂದ್ರ ಸರ್ಕಾರ ಯಾವುದೇ ನಿಯಮಗಳು ಇಲ್ಲದೆ ಅದನ್ನು ಇಂಪೋರ್ಟ್ ಮಾಡಬಹುದು ಅನ್ನೋ ಒಂದು ಅನುಮತಿ ಕೊಟ್ಟಿರುವಂಥದ್ದು. ಇದು ತುಂಬ ಒಂದು ದೊಡ್ಡ ಒಂದು ಕೃಷಿ ಇಲ್ಲ, ಅಡಿಕೆ ಕೃಷಿಗೆ ಒಂದು ಮಾರಕವಾದ ಸಂಗತಿ. ಬಹುಶಃ ಕೇಂದ್ರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಕೃಷಿ ಮಂತ್ರಿಗಳಿಗೆ ಇದರ ಅರಿವು ಇದೆಯಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಇದನ್ನು ನಾವು ಆ ಕೇಂದ್ರದ ಕೃಷಿ ಮಂತ್ರಿಗೆ, ಮಂತ್ರಿಯವರ ಗಮನಕ್ಕೆ ತರುವ ಅವಶ್ಯಕತೆ ಇದೆ. ನಾವು ಕೃಷಿಕರು ಮನೆಯಲ್ಲಿ ಕೂತುಕೊಂಡು ಪೇಪರ್ ಓದಿ ಸಮಯ ವ್ಯರ್ಥ ಮಾಡಿದರೆ ಖಂಡಿತ ಸಾಧ್ಯವಿಲ್ಲ. ಕೂಡಲೇ ರಾಜ್ಯದ ಕೃಷಿ ಮಂತ್ರಿಯನ್ನು ಕೂಡ ಈ ನಿಯೋಗಗಳು ಭೇಟಿಯಾಗುವ ಅವಶ್ಯಕತೆ ಇದೆ. ರಾಜ್ಯದ ಮುಖ್ಯಮಂತ್ರಿ ರಾಜ್ಯದ ಕೃಷಿ ಮಂತ್ರಿಯ ಮುಖಾಂತರ ಇದನ್ನು ಕೇಂದ್ರದ ಕೃಷಿ ಮಂತ್ರಿಯ ಗಮನಕ್ಕೆ ತರುವಂತ ಕೆಲಸ ನಾವೆಲ್ಲ ಮಾಡಲಿಕ್ಕಿದೆ. ನಾನು ಮುಂದಿನ ವಾರ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಲಿಕ್ಕಿದ್ದೇನೆ. ರಾಜ್ಯದ ಕೃಷಿ ಮಂತ್ರಿಯವರನ್ನು ಭೇಟಿ ಮಾಡಿ ಅವರ ಮೂಲಕ ಕೇಂದ್ರದ ಮಂತ್ರಿಗಳಿಗೆ ಮನವಿ ಮಾಡಲು ಮಾಡಬೇಕಿದ್ದ ಮಾಡಬೇಕು ಮಾಡಬೇಕನ್ನುವ ಎಲ್ಲ ವಿಚಾರಗಳನ್ನು ಮಾಡಿಕೊಂಡಿದ್ದೇವೆ. ಕೃಷಿಕರ ಹತ್ರ ಕೂಡ ಸುಮಾರು ಸಂಘಟನೆಗಳಿದೆ. ಕೃಷಿ ಪರವಾಗಿ, ಅಡಿಕೆ ಪರವಾಗಿ ಹೋರಾಟ ಮಾಡುವ ಕ್ಯಾಂಪ್ ಇದೆ, ಬೇರೆ ಬೇರೆ ಸಂಘಟನೆಗಳಿದೆ. ಇದನ್ನು ಅವರ ಗಮನಕ್ಕೆ ತರುವಂತ ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ಎಲ್ಲ ಆದ ಮೇಲೆ ಅಲ್ಲಿಂದ ಹದಿನೈದು ಲಕ್ಷ ಟನ್, ಮೂವತ್ತು ಲಕ್ಷ ಟನ್ ಬಂದು ನಮ್ದು ನಾಲ್ನೂರ ಇಪ್ಪತ್ತು ರೂಪಾಯಿ ಅಂತ ಇರುವಂತ ಅಡಿಕೆ ಬೆಲೆ ನೂರ ಮೂವತ್ತು, ನೂರ ಐವತ್ತಕ್ಕೆ ಬಂದ್ರೆ ಯಾರ ಎಲ್ಲ ಅಡಿಕೆ ಬೆಳೆಗಾರರು ಒಂದಲ್ಲ ಒಂದು ವಿಚಾರದಲ್ಲಿ ಅವರು ಕಮಿಟ್ಮೆಂಟ್ಗಳನ್ನು ಮಾಡಿದ್ದಾರೆ. ಮಗಳ ಮದುವೆ ಮಾಡಿರ್ತಾರೆ, ಮನೆ ಕಟ್ಟಿರ್ತಾರೆ, ಕಾರು ತಗೊಂಡಿರ್ತಾರೆ. ಸುಮಾರು ವರ್ಷದಿಂದ ನಾನ್ನೂರು, ನಾನ್ನೂರ ಐವತ್ತಿರುವಂತಹ ಬೆಳೆ ಒಮ್ಮೆ ಕುಸಿತ ಆದ್ರೆ ಕಷ್ಟ ಆಗ್ಬೋದು. ಇದನ್ನು ಪರಿಹಾರ ಮಾಡ ಪಕ್ಷಾತೀತವಾಗಿ ಇದನ್ನು ಪರಿಹಾರ ಮಾಡುವಂತಹ ಅವಶ್ಯಕತೆ ಇದೆ. ಇದಕ್ಕೆ ಎಲ್ಲರೂ ಸಹಕಾರ ಕೂಡ ಬೇಕಾಗಿದೆ. ಇದರಲ್ಲಿ ಪಕ್ಷದ ವಿಚಾರ ಅಂತ ಬರುವಂಥದ್ದಲ್ಲ. ಕೇಂದ್ರದ ಗಮನಕ್ಕೆ ತಂದು ಏನು ಇಂಪೋರ್ಟ್ ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ ಅದನ್ನು ನಿಲ್ಲಿಸುವಂಥದ್ದಕ್ಕೆ ಕಡಿವಾಣಗಳನ್ನು ಹಾಕುವಂತಹ ಅವಶ್ಯಕತೆಗಳು ಇದೆ.